ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗುತ್ತಿಗೆ ಕಾರ್ಮಿಕರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಕಾಂಟ್ರಾಕ್ಟರ್ಗಳಿಂದ ಕಿರುಕುಳವನ್ನು ತಪ್ಪಿಸಿ, ತಪ್ಪಿಸಿ. ಉತ್ತಮವಾದ ಸೌಲಭ್ಯಗಳನ್ನು ಕಾರ್ಮಿಕರಿಗೆ ಒದಗಿಸಿ, ಒದಗಿಸಿ.
ಈ ದಿನ AIUTUCಗೆ ಸಂಯೋಜನೆಗೊಂಡಿರ್ತಕ್ಕಂಥ ಎಲ್ಲ ಗುತ್ತಿಗೆ ಕಾರ್ಮಿಕರ ಬೇಡಿಕೆಗಳನ್ನು ನಾವು ಇವತ್ತು ದಿವಸ ಸರ್ಕಾರಕ್ಕೆ ಸಲ್ಲಿಸೋದಕ್ಕೆ ಇವತ್ತು ಸಹ ಬೃಹತ್ ಪ್ರತಿಭಟನಾ ಧರಣ ಇಲ್ಲಿ ಮಾಡ್ತಾ ಇದ್ದೀವಿ DC office ಮುಂದೆ. ಮುಖ್ಯವಾಗಿ ಏನು ರಾಜ್ಯ ಸರ್ಕಾರ ಒಂದು ಕರಡು ಆದೇಶ ಮಾಡಿದರೆ ಎಲ್ಲ ಗುತ್ತಿಗೆ ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಡ್ತೀವಿ ಅಂತೇಳಿ ಕೂಡಲೇ ಅದನ್ನ ಜಾರಿಗೆ ಮಾಡಬೇಕು. ಅದೇ ರೀತಿ ಎಲ್ಲ ಗುತ್ತಿಗೆ ಕಾರ್ಮಿಕರಿಗೆ ಇವತ್ತು ದಿವಸ ಏನು ಗುತ್ತಿಗೆ ಕಾರ್ಮಿಕರಿಂದ ಇವತ್ತು ಶೋಷಣೆ ನಡೀತಾ ಇದೆ, ಆ ಶೋಷಣೆ ತಪ್ಪಿಸೋದಕ್ಕೆ ಮತ್ತು ಸಹಕಾರ ಸಂಘ ಇವತ್ತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಕೂಡಲೇ ಜಾರಿ ಮಾಡಬೇಕು. ಈಗಾಗಲೇ 3500 ಜನ ಇವತ್ತು Ballari ಜಿಲ್ಲೆ Ballari ಯಲ್ಲಿ ಇವತ್ತು ನೋಂದಣಿ ಮಾಡಿಕೊಂಡಿದ್ದಾರೆ. ಕೂಡಲೇ ಸಹಕಾರ ಸಂಘ ಸ್ಥಾಪನೆ ಮಾಡ್ಬೇಕಂತ ಆಗ್ರಹ ಪಡಿಸ್ತಾ ಇದೀವಿ. ಅದೇ ರೀತಿ Ballari ಯಲ್ಲಿ ಸಾವಿರಾರು ಕಾರ್ಮಿಕರು ಗುತ್ತಿಗೆ ಕಾರ್ಮಿಕರಿದ್ದಾರೆ. ಅವರಿಗೆ Ballari ಯಲ್ಲಿ ESI ಆಸ್ಪತ್ರೆ Ballari ಯಲ್ಲಿ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದೀವಿ. ಆ ನಿಟ್ಟಿನಲ್ಲಿ ಇವತ್ತು ಸಹ AIUTUC ನೇತೃತ್ವದಲ್ಲಿ ಈ ಒಂದು ಬೃಹತ್ ಆದಂತಹ ಪ್ರತಿಭಟನೆ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಗುತ್ತಿಗೆ ಕಾರ್ಮಿಕರು ಹೋರಾಟದಲ್ಲಿ ಸರ್ಕಾರ ಪಾಲ್ಗೊಳ್ಳಿದ್ದಾರೆ. ಸರ್ಕಾರಕ್ಕೆ ಮತ್ತೊಮ್ಮೆ ನಾವು ಆಗ್ರಹ ಪಡಿಸ್ತಾ ಇದೀವಿ, ಕೂಡಲೇ ಕನಿಷ್ಠ ವೇತನ, PF, ESI ಆಗಿರ್ಬೋದು, ಶಾಸನಬದ್ಧ ಕಾನೂನುಗಳನ್ನು ಇವತ್ತೇನು ಜಾರಿಗೊಳಿಸಬೇಕು. ಅದ್ರ ಜೊತೆಗೆ ದೊಡ್ಡ Ballari ಯಲ್ಲಿ ESI ಆಸ್ಪತ್ರೆ ಆಗ್ಬೇಕಂತೇಳಿ ಸಹಕಾರ ಸಂಘ ಕೂಡಲೇ ಸ್ಥಾಪನೆ ಮಾಡ್ಬೇಕಂತ ಆಗ್ರಹ ಪಡಿಸ್ತಾ ಇದ್ದೀವಿ.
ನಾವೆಲ್ಲ ಒಂದು ಜಾತಿಗೆ ಸೇರಿರ್ತಕ್ಕಂಥವ್ರು, ಕಾರ್ಮಿಕ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು. ಇವತ್ತು ಸರ್ಕಾರಗಳು ನೀವು ಹಿಂದೂ ಮುಸ್ಲಿಮು, ನೀವು ಅವರು ಇವರು ಅಂತೇಳಿ ಒಗ್ಗಟ್ಟಿನ ಮುರಿತಾ ಇದ್ದಾರೆ. ಜಾತಿ ಧರ್ಮದ ಹೆಸರಿನಲ್ಲಿ, ಭಾಷೆ ಹೆಸರಿನಲ್ಲಿ ನಮ್ಮನ್ನ ಡಿವೈಡ್ ಮಾಡಕ್ ನೋಡ್ತಾರೆ. ಯಾಕಂದ್ರೆ ಅವ್ರಿಗೆ ಈ ಬಂಡವಾಳಶಾಹಿ ವ್ಯವಸ್ಥೆ ಬೇಕು, ಈ ಅನ್ಯಾಯದ ವ್ಯವಸ್ಥೆ ಮುಂದುವರಿಬೇಕು, ಕಾರ್ಮಿಕರು ಒಂದಾಗಬಾರ್ದು. ಇಂಥ ಒಂದು ಪ್ರಯತ್ನಗಳನ್ನ ಸೋಲಿಸ್ಬಿಟ್ಟು ನಾವು ನ್ಯಾಯಕ್ಕೋಸ್ಕರ ಧ್ವನಿ ಎತ್ತಬೇಕು, ನಮ್ಗೆ ಮುಕ್ತಿ ಬೇಕು ಅಂತೇಳಿ ನಾವು ಕೇಳಬೇಕಾಗಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ ಅಂತೇಳಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.